ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ನಿಜವಾಗ್ಲೂ ಶಾಕಿಂಗ್ ಅಂತ ಅನಿಸುತ್ತೆ. ಸೊ ನಿಮ್ಗೆ ನೋಡಿರ್ತೀರ, ಆಲ್ಮೋಸ್ಟ್ ಎಲ್ಲ ನಿನ್ನೆಯಿಂದ ಒಂದು ನ್ಯೂಸ್ ಓಡಾಡ್ತಾ ಇತ್ತು. ಅದೇನು ಅಂತಂದರೆ ತನಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಔಟ್ ಆಗಿದ್ದಾರೆ ಅಂತ. ಸೊ ಅದು ಪ್ರೋಮೋದಲ್ಲಿ ಕೂಡ ಬಂದಿದೆ. ಯಾಕಂತಂದರೆ ಆಲ್ರೆಡಿ ಅದು ನ್ಯೂಸ್ ಸೋಷಿಯಲ್ ಮೀಡಿಯಾಗಳೆಲ್ಲ ಹರಿದಾಡ್ತಾ ಇದೆ. ಸೊ ಅದಕ್ಕೋಸ್ಕರ ಪ್ರೋಮೋದಲ್ಲಿ ಹಾಕ್ಬಿಟ್ಟಿದ್ದಾರೆ, ಮಿಡ್ ವೀಕ್ ಎಲಿಮಿನೇಷನಲ್ಲಿ ತನಿಷಾ ಕುಪ್ಪಂದ ಅವರು ಔಟ್ ಆಗಿದ್ದಾರೆ ಅಂತ. ಸುಮಾರು ಜನಕ್ಕೆ ಶಾಕಿಂಗ್ ಅಂತ ಅನಿಸುತ್ತೆ ಖಂಡಿತವಾಗ್ಲೂ. ಯಾಕಂತಂದರೆ ವೋಟಿಂಗ್ ಪ್ರಕಾರ ತೊಗೊಂಡ್ರೆ ನನ್ನ ಪ್ರಕಾರ ನಮ್ರತಾ ಆ್ಯಂಡ್ ತುಕಾಲಿಗಿಂತ ಇವರಿಗೆ ವೋಟ್ಸ್ ಜಾಸ್ತಿ ಬಂದಿರ್ಬೋದು ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ಹೊರಗಡೆ ಅವ್ರದ್ದು ಆ ಥರ ಒಂದು ಹವಾ ಇದೆ. ಯಾಕಂದರೆ ಸಾಂಗ್ ಕೂಡ ರೀಸೆಂಟಾಗಿ ಒಂದು ಆಲ್ಬಮ್ ರೀತಿಯಲ್ಲಿ ಮಾಡ ಅವರ ಒಂದು ಅಭಿಮಾನಿಗಳು ಮಾಡಿದರು. ಸೊ ಅದನ್ನೆಲ್ಲ ನೋಡ್ತಾ ಇದ್ದರೆ ವೋಟ್ಸ್ ಮೇ ಬಿ ಜಾಸ್ತಿ ಬಂದಿರ್ಬೋದು ತುಕಾಲಿ ಆ್ಯಂಡ್ ನಮ್ರತಾಗಿಂತ ಅಂತ ಗೊತ್ತಾಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಮ್ಯಾಟ್ರು ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ಕಂಟೆಂಟ್ ಅಂತ ಒಂದು ಕೊಡಬೇಕಾಗತ್ತೆ. ಸೊ ನೀವು ಎಷ್ಟೇ ವೋಟಿಂಗ್ ಪ್ರಕಾರ ಮಾಡಿದ್ರೂ ಕೂಡ ಇಲ್ಲಿ ಫೈನಲಾಗಿ ಡಿಸೈಡ್ ಆಗೋದು ಬಿಗ್ ಬಾಸ್ ಅವರು ಏನು ಡಿಸೈಡ್ ಮಾಡ್ತಾರೆ ಅದೇ ಫೈನಲ್ ಡಿಸಿಷನ್ ಅಂತ ನನಗನ್ಸುತ್ತೆ. ಸೊ ಕಂಟೆಂಟ್ ಬೇಕೇ ಬೇಕು. ತುಕಾಲಿ ಅವರಿಗೆ ಹೊರಗಡೆ ನೋಡಿದ್ರೆ ಅಷ್ಟೊಂದು ಸಪೋರ್ಟ್ ಇಲ್ಲ ಈ ವೋಟಿಂಗ್ ಪ್ರಕಾರ ಅಂತ ನನಗನ್ಸುತ್ತೆ. ಬಟ್ ಒಂದು ಕಂಟೆಂಟ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಕಂಟೆಂಟ್ ಅಂತೂ ಕಾಮಿಡಿ ಆ ಥರದ್ದೊಂದು ಕಂಟೆಂಟ್ ಖಂಡಿತವಾಗ್ಲೂ ಕೊಟ್ಟಿದ್ದಾರೆ ತುಕಾಲಿ ಅವರು. ಜೊತೆಗೆ ಅಲ್ಲಿ ನಮ್ರತ ಅವ್ರಿಗೆ ಏನಕ್ಕೆ ಇಷ್ಟೊಂದು ಸೇವ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಅಂತ ಗೊತ್ತಿಲ್ಲ. ಸುಮಾರು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡ್ತಿರೋ ಪ್ರಕಾರ ಅವರು ಕಲರ್ಸ್ ಕನ್ನಡದ ಒಂದು ಕೋಟಾದಿಂದ ಏನೋ ಸೇವ್ ಆಗ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಆಗ್ತಾಯಿದೆ. ಸೊ ಕಂಪ್ಯಾರಿಟಿವ್ಲಿ ಈ ಒಂದು ಸ್ವಲ್ಪ ದಿವಸಗಳಿಂದ ನೋಡಿದ್ರೆ ತನಿಷಾ ಅವರು ಖಂಡಿತವಾಗ್ಲೂ ಆ ಒಂದೇನು ಲೆಗ್ ಇಂಜುರಿ ಆಯಿತು, ಅಲ್ಲಿಂದ ಸ್ವಲ್ಪ ಡೌನ್ ಆಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದಕ್ಕಿಂತ ಮುಂಚೆಯಿಂದ ತೊಗೊಂಡ್ರು ಕೂಡ ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಆಡ್ಕೊಂಡು ಬಂದಿದ್ದಾರೆ, ವಾಯ್ಸ್ಗಳನ್ನ ರೈಸ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ವೋಟಿಂಗ್ ಅಂತಲೇ ಬಂದಾಗ ನನಗೆಲ್ಲೋ ಅನಿಸುತ್ತೆ ತನಿಷಾ ಅವರು ಮುಂದೆ ಇದ್ದಾರೆ ನಮ್ರತಾ ಆ್ಯಂಡ್ ತುಕಾಲಿ ಸಂತೋಷ್ ಅವ್ರಿಗಿಂತ ಅಂತ ಅನಿಸುತ್ತೆ. ಬಟ್ ಮೊದಲೇ ಹೇಳ್ದಂಗೆ ಅದು ಬಿಗ್ ಬಾಸ್ ಅವರ ಡಿಸಿಷನ್ನು. I think transparent ಅಂತೂ ಇಲ್ಲವೇ ಇಲ್ಲ ವೋಟಿಂಗ್ ಪ್ರಕಾರ ತೊಗೊಳಕ್ಕೆ ಹೋದರೆ. ಸೊ ಇನ್ನೂ ತನಿಷಾ ಅವರಂತೂ ಔಟ್ ಆಗಿರೋದು ಸುಮಾರು ಜನಕ್ಕೆ ಬೇಸರ ಇದೆ. ಬಟ್ ಅದು ಫೈನಲ್ ಡಿಸಿಷನ್ ಬಿಗ್ ಬಾಸ್ ಅವ್ರದ್ದೇ ಆಗಿರುತ್ತೆ. ಇನ್ನು ಮುಂದೆ ನೋಡೋಕೆ ಹೋದರೆ ಈ ವೀಕಲ್ಲಿ ಕೂಡ ಈ ಡಬಲ್ ಎಲಿಮಿನೇಷನ್ ಇರುತ್ತಾ ಅಂತ ಒಂದು ಡೌಟ್ ಬರ್ತಿದೆ. ಯಾಕಂತಂದರೆ ಇವಾಗ ಆಲ್ಮೋಸ್ಟ್ ಇವಾಗ ಎಂಟು ಜನ ಇದ್ರು, ಅದರಲ್ಲಿ ಇವಾಗ ಏಳು ಜನ ಉಳ್ಕೊಂಡಿದ್ದಾರೆ. ಸೊ ಅದ್ರ ನೆಕ್ಸ್ಟ್ ವೀಕ್ ಏನಾದರೂ ಡಬಲ್ ಎಲಿಮಿನೇಷನ್ ಮಾಡಿದ್ರೆ ಇನ್ನು ಐದು ಜನ ಮಾತ್ರ ಟಾಪ್ ಫೈವ್ ಉಳ್ಕೊತಾರೆ. ಅದರಲ್ಲೂ ಮುಖ್ಯವಾಗಿ ತುಕಾಲಿ ಸಂತೋಷ್ ಅವರು ಟಾಪ್ ಫೈವಲ್ಲಿ ಹೋಗೇ ಹೋಗ್ತಾರೆ. ಯಾಕಂತಂದರೆ ಇವಾಗ ಈ ವೀಕಲ್ಲಿ ಅವರು ನಾಮಿನೇಟೇ ಆಗಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಮೇ ಬಿ ಟಾಪ್ ಫೈವಲ್ಲಿ ಅವ್ರು ಇರ್ತಾರೆ ಅಂತ ಅನ್ಕೊತೀನಿ. ಅಥವಾ ಸಿಂಗಲ್ ಎಲಿಮಿನೇಷನ್ ಆದರೂ ಇದ್ದರೆ ಮೇ ಬಿ ನಮ್ರತ ಅವ್ರನ್ನ ಟಾಪ್ ಸಿಕ್ಸಲ್ಲಿ ಇರ್ತಾರೆ ಅಂತ ಅನ್ಕೊತೀನಿ. ವರ್ತೂರ್ ಸಂತೋಷ್ ಅವರು ಈ ವಾರ ಎಲಿಮಿನೇಟ್ ಆಗ್ಬೋದು. ಸೊ ವೋಟಿಂಗ್ ಪ್ರಕಾರ ಅಂತೂ ನೀವು ತಲೆಯಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ವೋಟಿಂಗ್ ಪ್ರಕಾರ ಸೇವ್ ಮಾಡ್ತಾರೆ ಅದು ಇದು ಅಂತ. ಯಾಕಂತಂದರೆ ಇಲ್ಲಿ ನಡೀತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ, ಬಿಗ್ ಬಾಸ್ ಅವರು ಅವರೇ ಡಿಸೈಡ್ ಮಾಡ್ತಾರೆ ಯಾರು ಇರಬೇಕು ಯಾರು ಹೋಗಬೇಕು ಅಂತ. ಸೊ ಕಂಟೆಂಟ್ ವೈಸ್ ಇಲ್ಲಿ ಡಿಸೈಡ್ ಆಗ್ತಾ ಇದೆ ಬಿಟ್ಟರೆ ವೋಟಿಂಗ್ ಪ್ರಕಾರ ಇಲ್ಲ ಅಂತ ನಾನು ಅನ್ಕೊತೀನಿ. ಬರ್ಬೋದು. ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ ಬಿಗ್ ಬಾಸ್ ಮನೆಯಿಂದ ಗೆಸ್ಟಾಗಿ ಏನು ಬಂದಿದ್ರು ಎಲಿಮಿನೇಟ್ ಆದಂಥ ಒಂದು ಸ್ಪರ್ಧಿಗಳು ಮತ್ತೆ ಮನೆ ಒಳಗಡೆಗೆ, ಸೊ ಅವರು ಮತ್ತೆ ಇವಾಗ ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಬೋದು. ಅದೊಂದು ಖುಷಿ ವಿಚಾರ. ಯಾಕಂತಂದರೆ ಸೊ ತುಂಬ ಕೆಲವೊಂದು ಸ್ಟೇಟ್ಮೆಂಟ್ಗಳು ಹೊರಗಡೆಯಿಂದ ಎಲ್ಲ ಬಂದಂಥ ಸ್ಪರ್ಧಿಗಳು ಪಾಸ್ ಮಾಡ್ತಾಯಿದ್ರು. ಸೊ ಒಳಗಡೆ ಇರೋಂಥವ್ರಿಗೆ ಅದು ತುಂಬ ತುಂಬ ಸ್ವಲ್ಪ ಡಿಸ್ಟರ್ಬ್ ಕೂಡ ಮಾಡ್ತಾಯಿತ್ತು. ಸೊ ಅದು ಒಂದು ಮುಗಿದೋಗಿದೆ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದು ವಿಚಾರ, ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಅಲ್ಲಿ ವರ್ತೂರ್ ಸಂತೋಷ್ ಅವರು ತುಂಬ ರೈಸ್ ಆಗಿದ್ದರು. ಒಂದು ಟಾಸ್ಕಿಂದ ಸೋತಿರೋದ್ರಿಂದ ಅಷ್ಟೊಂದು ಜಗಳ ಆಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಅದು ಶುರುವಾಗಿದ್ದು ಮತ್ತೆ ಅದೇ ತನಿಷಾ ಅದೇ ಸಂಗೀತ ಇಂದಾನೆ. ಸೊ ವರ್ತೂರ್ ಸಂತೋಷ್ ಅವರು ಏನೋ ಆಡಿದ್ರು, ಟ್ರೈ ಮಾಡಿದ್ರು, ಸ್ವಲ್ಪದ್ರಲ್ಲಿ ಏನೋ ಒಂದು ಎರಡು ನಿಮಿಷದಲ್ಲಿ ಅದು ಸೋತರು ಬಿಟ್ಟರೆ ತುಂಬ ಚೆನ್ನಾಗಿ ಮಾಡಿದ್ರು ಕೂಡ. ಬಟ್ ಅದೆಲ್ಲ ತಣ್ಣಗಾಗಿತ್ತು. ಆಮೇಲೆ ಸಂಗೀತ ಅವ್ರು ಶುರು ಮಾಡ್ಕೊಂಡ್ರು, ಆಮೇಲೆ ತನಿಷಾ ಅವ್ರು ಇನ್ನೂ ದೊಡ್ಡದಾಗಿ ಸ್ಟಾರ್ಟ್ ಮಾಡಿದ್ರು. ವರ್ತೂರ್ ಸಂತೋಷ್ ಅವ್ರು ಬಂದು ಅಲ್ಲಿ ಅಷ್ಟೊಂದು ಜೋರಾಗಿ ಕೂಡ ಮಾತಾಡಿದ್ರು. ಯಾಕಂತಂದರೆ ಇಲ್ಲಿ ಅವ್ರೇನೋ ಆಡಿದ್ದಾರೆ, ಮುಗ್ದೋಗಿದೆ ಅದು. ಬಟ್ ಇವ್ರಿವರೇ ತುಂಬ ಕಚ್ಚಾಡ್ತಿರೋದ್ರಿಂದ ಸೊ ಅವ್ರ ಕಿವಿಗೆಲ್ಲ ಬಿದ್ದಾಗ ನನಗೋಸ್ಕರನೇ ಮಾತಾಡ್ತಿದ್ದಾರೆ ಅನ್ನೋದಕ್ಕೋಸ್ಕರ ಅವ್ರು ತುಂಬ ರೈಸ್ ಆದರು. ವಿನಯ್ ಅವ್ರು ಕೂಡ ಏನೋ ಸ್ಟುಪಿಡ್ ಅಂತೆಲ್ಲ ಮಾತು ಹೇಳಿದ್ರು ಅಲ್ಲಿ. ಆ್ಯಂಡ್ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಅವರು ಅವ್ರು ಹೇಳಿರೋದು ಪರ್ಟಿಕ್ಯುಲರ್ ಇವ್ರಿಗೆ ಅಂತಲೂ ಕೂಡ ಹೇಳಿಲ್ಲ. ಅಲ್ಲಿ ಯಾರ್ಯಾರು ಮಾತಾಡ್ತಿದ್ರು ಅವ್ರು ಎಲ್ ಎಲ್ರಿಗೂ ಸೇರ್ಕೊಂಡೇನೋ ಹೇಳಿದ್ರು ಅಂತ ಅನಿಸುತ್ತೆ. ಅದರಲ್ಲಿ ಡ್ರೋನ್ ಪ್ರತಾಪ್ ಅವರು ನನಗೆ ಹೇಳಿದ್ರಿ, ಯಾರಿಗೆ ಹೇಳಿದ್ರಣ್ಣ, ಯಾರಿಗೆ ಹೇಳಿದ್ರಣ್ಣ, ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಯಾರಿಗೋ ಹೇಳಿರ್ತಾರೆ, ಎಲ್ಲರೂ ಸುಮ್ಮನೆ ಇದ್ದಾರೆ ಅಂತಂದಮೇಲೆ ಯಾವನು ಏನು ಮಾತಾಡಿರ್ತಾನೆ ಸ್ಟುಪಿಡಾಗಿ ಅವ್ರಿಗೆ ಹೋಗುತ್ತೆ ಅದು. ಅದನ್ನೆಲ್ಲ ಬಿಟ್ಬಿಟ್ಟು ನನಗೆ ನನಗೆ ಹೇಳಿದ್ರಣ್ಣ, ನನಗೆ ಹೇಳಿದ್ರಣ್ಣ ಅಂತ ಹೋಗ್ಬಿಟ್ಟು ಸುಮ್ಮನೆ ಕೆರೆದು ಕೆರೆದು ಗಾಯ ಮಾಡ್ಕೊಳ್ಳೋದು ನನಗೆಲ್ಲ ಅಷ್ಟೊಂದು ಸರಿ ಅಂತ ನನಗೆ ಅನಿಸ್ಲಿಲ್ಲ. ಸೊ ಸೈಲೆಂಟಾಗಿ ಇರ್ಬೋದಾಗಿತ್ತು, ಸುಮ್ಮನೆ ಇಲ್ಲದೇ ಇರೋ ಮ್ಯಾಟ್ರಿಗಳೆಲ್ಲ ತಲೆ ಹಾಕುವಂಥದ್ದು. ಸೊ ಇದೇನು ಅನ್ಸುತ್ತೆ ಅಂತಂದರೆ ಇವಾಗ ಬೇಕು ಬೇಕು ಅಂತ ಇವರೇ ಕೆದಕ್ಕೆ ಹೋಗ್ಬಿಟ್ಟು ಈ ಥರ ಒಂದು ಸಿಂಪತಿ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಹೊರಗಡೆ ಕೂಡ ಅನಿಸುತ್ತೆ. ಸೊ ಒಟ್ಟಿನಲ್ಲಿ ಶಾಕಿಂಗ್ ಎಲಿಮಿನೇಷನ್ ಅಂತ ನನಗೆ ಕೂಡ ಅನಿಸುತ್ತೆ. ಸೊ ನಿಮ್ಗೇನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.